Hello everyone, welcome back to my YouTube channel. ನಾನಿವತ್ತು ನನ್ನ ಅಜ್ಜಿ ಮನೆಗೆ ಬಂದಿದ್ದೆ. ಸೊ ಇಲ್ಲಿ ಒಂದು ಹೊಳೆ ಇದೆ. ಸೊ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಹೊಳೆಗೆ ಹೋಗುವ, ಎಷ್ಟು ನೀರಾಗಿದೆ ಅಂತ ತೋರಿಸ್ತೀನಿ ನಾನು. ನಾನೊಂದು ಏಪ್ರಿಲ್ ಟೈಮಲ್ಲಿ ಬಂದಿದ್ದೆ, ಆವಾಗ ನೀರೇ ಇರಲಿಲ್ಲ. ಇವಾಗ ನೋಡ ಎಷ್ಟಾಗಿದೆ ಅಂತ. ಇವಾಗ ಮಳೆ ಬಂದು ಫುಲ್ಲಾಗಿರ್ಬೋದು ನೀರು. ಸೊ ಸೌಂಡ್ ಸಹ ಕೇಳ್ತಾ ಉಂಟು. ಸೊ ಹೋಗ ಬನ್ನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ಆಮೇಲೆ ನನ್ನ ಜೊತೆ ದೃಶ್ಯನಿದ್ದಾನೆ, ಹಾಯ್ ಮಾಡು. ಕ್ಯಾಪ್ ಎಲ್ಲ ಹಾಕ್ಕೊಂಡಿದ್ದಾನೆ. ಬಾ ಹೋಗುವ.
ನಾನು ಫಸ್ಟ್
ಆಮೇಲೆ ಮಳೆಗಾಲದಲ್ಲಿ ಈ ಥರ ನೀರನ್ನೆಲ್ಲ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ಫುಲ್ಲಾಗಿರುತ್ತೆ ಅಲ್ಲ ನೀರೆಲ್ಲ. ಇಲ್ಲಿ ಸಹ ಅಷ್ಟೇ ಸಣ್ಣ ಸಣ್ಣ ಈ ಥರ ಏನದಕ್ಕೆ ಹೇಳ್ತಾರೆ, ಮೆಲ್ಲ ಹೋಗು. ಆಮೇಲೆ ನೋಡಿ ಈ ಥರ ಕಣಿ ಎಲ್ಲ ಕಾಣಿಸುತ್ತೆ ನೋಡಿ, ಇದನ್ನೆಲ್ಲ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ಇದರಲ್ಲಿ ಫುಲ್ಲಾಗಿರುತ್ತೆ ಅಲ್ಲ ನೀರು. ಸೊ ನೋಡೋಕೆ ಖುಷಿಯಾಗುತ್ತೆ. ಮೆಲ್ಲ ದಾಟು.
ನೀರಲ್ಲಿ
ಆಮೇಲೆ ಇಲ್ಲೊಂದು ಕೆರೆ ನೋಡಿ, ಇದರಲ್ಲಿ ಫುಲ್ ಆಗಿದೆ ನೀರು. ಇದು ದೊಡ್ಡ ಕೆರೆ ಮಾತ್ರ ನೋಡಿ, ಇದುವೇ ಕೆರೆ. ಇದರ ಕಲರ್, ಇದರ ನೀರಿನ ಕಲರ್ ನೋಡಿ, ಬ್ಲೂ ಕಲರ್ ಇದೆ. ಇಲ್ಲಿ ಜೋರು ಮಳೆ ಬರುವಾಗ ಮಾತ್ರ ಫುಲ್ ನೀರು ಬರ್ಬೋದು ಈಚೆ ಎಲ್ಲ.
ಫುಲ್ಲು ನೀರಾಗಿದೆ.
ಹ್ಮ್ ಇಲ್ಲಿ ಸಹ ಒಂದು ಪಾಪು ತರ ಇದೆ, ಇದನ್ನು ದಾಟ್ಕೊಂಡು ಹೋಗ್ಬೇಕು. ನೀರಿನ ಸೌಂಡ್ ಮಾತ್ರ ತುಂಬಾ ಜೋರು ಕೇಳ್ತಾ ಉಂಟು, ತುಂಬಾ ನೀರು ಇರಬೇಕು. ನಾನು ಸಣ್ಣ ಇರುವಾಗ ಇಲ್ಲೆಲ್ಲ ನಡ್ಕೊಂಡು ಹೋಗುವಾಗೆಲ್ಲ ಕಾಣಿಸ್ತಾ ಇತ್ತು, ಬಟ್ ತುಂಬಾ ಟೈಮ್ ಆಯ್ತು ಹೊಳೆಗೆ ಬರದೆ.
ಹಲೋ ಹಲೋ
ಹ್ಮ್ ಮೊನ್ನೆಯಿಂದ ಮಾತ್ರ ಫುಲ್ ಮಳೆನೇ ಈ ಕಡೆ. ಸೊ ಇವತ್ತೇನೋ ಮಳೆ ಅಷ್ಟಿಲ್ಲ.
ಹಾ
ನೀರೆಷ್ಟಿದೆ ಅಂತ, ಕೆಸರು ಕೆಸರು ನೀರು ಮಾತ್ರ, ಕ್ಲೀನ್ ಇಲ್ಲ ಅಷ್ಟು. ಇವಾಗ ಮಳೆ ಬಂದಿತ್ತಲ್ಲ, ಸೊ ಹಾಗಾಗಿ ಅಷ್ಟು ನೀರಿಲ್ಲ. ದೂರದಲ್ಲೇ ನಿಲ್ಬೇಕು ದೃಶ್ಯನ್.
ಮೊನ್ನೆ ಎಲ್ಲ ನಾವು ಇಲ್ಲೇ
ಆ ಮೊನ್ನೆ ನಾವು ಲಾಸ್ಟ್ ಟೈಮ್ ಬಂದಾಗ ನಾವು ಇದರಲ್ಲೇ ನಡ್ಕೊಂಡು ಹೋಗಿದ್ವಿ, ಅವಾಗ ಏನು ನೀರಿರ್ಲಿಲ್ಲ, ಸ್ವಲ್ಪನೂ ನೀರಿರ್ಲಿಲ್ಲ.
ಹೌದು, ಈಗ ಇತ್ತು ಸುಮಾರು
ಹ್ಮ್ ಈಗ ಫುಲ್ ಆಗಿದೆ ನೀರು.
ಫುಲ್ಲು ನೀರಾಗಿದೆ.
ಹೌದು ನೋಡಿ,
ವಾವ್.
ನೋಡಿ ಎಷ್ಟು ರಭಸದಲ್ಲಿ ನೀರು ಬರ್ತಾ ಇದೆ ಅಂತ. ನಾನು ಮಾತಾಡೋದು ಕೇಳಲಿಕ್ಕಿಲ್ಲ ನೀರಿನ ಸೌಂಡಿಗೆ. ಆಕ್ಚುಲಿ ನೀರು ತಿಳಿಯಾದ ನಂತರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಅಲ್ಲೇನೋ ಕಟ್ಟಿಗೆ ಸಹ ಹೋಗ್ತಾ ಉಂಟು ನೀರಲ್ಲಿ. ಹ್ಮ್ ಹ್ಮ್ ದೃಶ್ಯನ್ ಹೇಗಿದೆ? ಚೆನ್ನಾಗಿದೆ?
ಲೋಟಸ್ ಇದ್ದೇನಾ?
ಇಲ್ಲ, ಯಾಕೆ?
ಸುಮ್ಮನೆ.
ಹ್ಮ್ ಆ ಅದನ್ನೇ ಹೇಳುದ ನೀನು? ಅದು ಇದು ಚೇವು, ಕೆಸುವಿನ ಎಲೆ. ಹ್ಮ್ ತುಂಬಾ ರಭಸದಲ್ಲಿ ನೀರು ಬರ್ತಾ ಉಂಟು ಮಾತ್ರ. ನಾನು ಮಾತಾಡೋದು ಕೇಳ್ತದೆ ಇಲ್ವಾ ಅಂತ ಗೊತ್ತಿಲ್ಲ ನೀರು ಹರಿಯುವ ಸೌಂಡಿಗೆ. ಇದು ನೀರು ಫುಲ್ ವೈಟ್ ಕಲರ್ ಬರುತ್ತೆ ಅಲ್ಲ, ನೀರು ತಿಳಿ ಆಗುತ್ತೆ ಅಲ್ಲ, ಅವಾಗ ಮಾತ್ರ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಅತ್ತೆ ಅತ್ತೆ ಇದರಲ್ಲಿ ಫಿಶ್ ಇರ್ತದೆ, ಫಿಶ್.
ಹ್ಮ್ ಓ ಇದರಲ್ಲಿ ಫಿಶ್ ಇದೆ, <laughs> ಬಟ್ ಇವಾಗ ಕಾಣಿಸ್ತಿಲ್ಲ, ಇರ್ಬೋದು. ಹ್ಮ್
ಎಂತ
ಸಣ್ಣ ಸಣ್ಣ ಫಿಶ್ ಇರ್ಬೋದು ಸಹ.
ನಂಗೆ ಕಾಣಿಸ್ತಲ್ಲ.
ನಿನಗೆ ಕಾಣಿಸ್ತಿಲ್ಲ, ಅದು ಕೆಳಗಿರ್ಬೋದು. ಹ್ಮ್
ಡಾಲ್ಫಿನ್ ಇರ್ತದಲ್ಲ?
ಡಾಲ್ಫಿನ್ ಎಲ್ಲ ಇಲ್ಲ.
ಮತ್ತೆ
ಹ್ಮ್ ಸಣ್ಣ ಸಣ್ಣ ಮೀನು. ಹೋಗುವನಾ ಮನೆಗೆ?
ಎಲ್ಲಿಗೆ?
ಹ್ಮ್ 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 ಇಲ್ಲಿ ನೋಡಿ, ಈ ತರ ಇಲ್ಲಿ ಹೊಳೆ ಆದ್ರೆ ಇಲ್ಲಿ ಈ ತರ ದಾರಿ ಇದೆ.
ಆ ಥರ.
ಅಯ್ಯೋ ಮಳೆ ಬಂತು ಇವಾಗ. <laughs> ಒಂದು ಅಂಬ್ರೆಲ್ಲ ತಂದಿದ್ದೀವಿ, ಸೊ ಹೋಗ್ತೀವಿ.
ಎಂತ ಮಳೆ ಬಂತಲ್ಲ.
ಹ್ಮ್ ಕೈ ಎಷ್ಟು ಚೆನ್ನಾಗಿದೆ ಅಲ್ಲ?
ಅಲ್ಲ
ಹ್ಮ್
ಹಸಿದು
ಲೋಟಸ್ ಅಲ್ಲ ಅದು, ಅದು ಕೆಸುವಿನ ಎಲೆ.
ಮತ್ತೆ ಎಷ್ಟು ಮೇಲೆ ಮೇಲೆ
ಹ್ಮ್ ದೃಶ್ಯನ ಚಪ್ಪಲ್ ಹೋಗ್ತಾ ಇದೆ.
ಹ್ಮ್
ಯಾವ್ದ್ರ ರೀತಿ ಹೋಗುದು? ಯಾವ್ದ್ರ ರೀತಿ ಹೋಗುದು?
ಬೋಟ್ ಬೋಟ್
ಯಾವ್ದು? <laughs> ಬೋಟ್ ರೀತಿ ಹೋಗ್ತಾ ಉಂಟಂತೆ ಅವನ ಚಪ್ಪಲ್. ಅವನು ಚಪ್ಪಲನ್ನು ಬೋಟ್ ರೀತಿ ಬಿಡ್ತಾ ಇದ್ದಾನೆ.
ಹ್ಮ್
ಹೋಗುವಾ? ಅಂಬ್ರೆಲಾವನ್ನು ಇಲ್ಲೆಲ್ಲ ಬಿಸಾಕಿ ಹೋಗುವ. ತಂಪು ತಂಪಿದೆ ನೀರು, ಕಾಲು ತೊಳಿಲಿಕ್ಕೆ ಚೆನ್ನಾಗಾಗ್ತಾ ಇದೆ. ಆಮೇಲೆ ಇದೆಲ್ಲ ನೋಡಿ, ಇದು ರಥ ಹೂವು ಅಂತ ಹೇಳ್ತಾರೆ ಇದಕ್ಕೆ. ರಥ ಹೂವು, ತೇರು ಹೂವು ಅಂತ ಹೇಳ್ತಾರೆ ಇದಕ್ಕೆ. ತುಂಬ ಇದೆ ನೋಡಿ ಗಿಡ ಇಲ್ಲಿ ನೋಡಿ. ಒಂಥರ ನೋಡ್ಲಿಕ್ಕೆ ರಥ ಥರ ಇದೆ ಅಲ್ಲ, ಸ್ಟೆಪ್ ಸ್ಟೆಪ್. ಸೊ ಅದಕ್ಕೆ ರಥ ಹೂವು ಅಂತ ಹೇಳೋದು. ಚೆನ್ನಾಗಿದೆ. ಕೆರೆಯಲ್ಲಿ ಇಷ್ಟು ನೀರಿದೆ, ಇನ್ನು ಫುಲ್ಲಾಗ್ಲಿ ಸ್ವಲ್ಪ ಇದೆ. ಸಾರಿ, ಈ ಬಾವಿಯಲ್ಲಿ
ಹ್ಮ್.
ಈ ಥರ ಬಾವಿಯಲ್ಲಿ ಈ ಥರ ಇಳಿಯೋದು. ನೋಡಿ, ಇದು ಕುಂಬಳಕಾಯಿ, ಬರೀ ಸಣ್ಣದು, ಇನ್ನು ಬೆಳಿಬೇಕಷ್ಟೇ.